ಬಹುಶಃ ಹಲವಾರು ಸಂದರ್ಭ ಎಲ್ಲರಿಗೂ ನಮಸ್ಕಾರ ಹಲವಾರು ಪ್ರೆಸ್ ಮೀಟ್ಗಳಲ್ಲಿ ವೇದಿಕೆಗಳಲ್ಲಿ ಮಾದೇವ ಸಿನಿಮಾದ ಬಗ್ಗೆ ನಾನು ಹಂಚ್ಕೊಂಡಿದ್ದೀವಿ ಬಹುಶಃ ನಾವು ತುಂಬಾ ಮಾತಾಡಿದ್ವಿ ಇನ್ನು ಸಿನಿಮಾ ಮಾತಾಡಿದೆ ಇಪ್ಪತ್ತೈದು ದಿನ ಅಂತ ಇದೊಂದು ಕಾರ್ಯಕ್ರಮ ಮಾತಾಡ್ತಾ ಇದ್ವಿ ಎಲ್ಲರಿಗೂ ತುಂಬ ಹೆಮ್ಮೆ ಪಡುವಂತಹ ಒಂದು ಸನ್ನಿವೇಶ ಇದು ಬಹುಶಃ ನನಗೆ ಈ ಒಂದು ಸಂದರ್ಭದಲ್ಲಿ ಅನ್ನಿಸ್ತಾ ಇರೋದು ಇಷ್ಟೇ ಒಂದು ಒಳ್ಳೆಯ ಸಿನಿಮಾ ಮಾಡಿದ್ವಿ ಪ್ರತಿಯೊಂದು ತಂಡಕ್ಕೂ ನಾವು ಮಾಡಿರೋ ಸಿನಿಮಾ ದೀಪ್ ಬೆಸ್ಟ್ ಅಂತ ಅನಿಸುತ್ತೆ ಎಲ್ಲ ಒಳ್ಳೆ ಕಲಾವಿದರು ಚೆನ್ನಾಗಿ ಆ್ಯಕ್ಟ್ ಮಾಡಿದರು ಅಂತ ಅನಿಸುತ್ತೆ ಆದರೆ ಆ ಸಿನಿಮಾನ ಜನರಿಗೆ ತಲುಪಿಸೋವರೆಗೂ ನಮ್ಮ ಪರಿಶ್ರಮ ಇದೆಯಲ್ಲ ಅಲ್ಲಿ ಎಲ್ಲೂ ನಾವು ಸೋಲ್ಬಾರ್ದು ಒಂದು ಸಿನಿಮಾ ಮಾಡಿ ಮುಗಿದ ತಕ್ಷಣ ನಮ್ಮ ಜವಾಬ್ದಾರಿ ಮುಗೀತು ಅಂತ ಅಲ್ವೇ ಅಲ್ಲ ಈಗಿನ ಸಂದರ್ಭಗಳಲ್ಲಿ ಹಾಗಿತ್ತು ಒಂದು ಸಿನ್ಮಾ ಕುಂಬಳಕಾಯಿ ಬಿಟ್ರೆ ಆ ಸಿನಿಮಾ ರಿಲೀಸ್ ಆಗಿದೆ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ ನಮ್ಮ ಟೈಮ್ ಅಲ್ಲಿ ಒಂದು ಸೆಲೆಬ್ರಿಟಿ ಶೋ ಇರ್ತಿರ್ಲಿಲ್ಲ ಪ್ರೆಸ್ ಮೀಟ್ ಗಳಂತೂ ತುಂಬಾ ವಿರಳ ನಮ್ಗೆ ಎಲ್ಲ ರಿವ್ಯೂಸ್ಗಳು ಬರೆದ್ರೆ ಶುಕ್ರವಾರ ಭಾನುವಾರ ಪೇಪರ್ ಅಲ್ಲಿ ಮೀಡಿಯಾದವ್ರು ಏನು ಬರೆದಿದ್ದಾರೆ ನಮ್ಮ ಬಗ್ಗೆ ಅಂತ ನಾವು ಹುಡುಕ್ತಾ ಇದ್ವಿ ಅಷ್ಟೇ ಹೊರ್ತು ನಮ್ಗೆ ಯಾರಿಗೂ ಭೇಟಿನೇ ಆಗ್ತಾ ಇರಲಿಲ್ಲ ಬಟ್ ಇವತ್ತಿನ ದಿನಗಳಲ್ಲಿ ಸಿನಿಮಾ ಮಾಡೋದು ಎಷ್ಟು ಮುಖ್ಯನೋ ಸಿನಿಮಾವನ್ನ ಜನರಿಗೆ ತಲುಪಿಸೋದು ಕೂಡ ಅಷ್ಟೇ ಮುಖ್ಯ ನನಗನ್ಸಿದ್ದು ಈ ಸಿನಿಮಾದಲ್ಲಿ ಇರುವಂತಹ ಒಬ್ಬ ನಾಯಕ ಏನಿದಾರಲ್ಲ ಅವರು ಕೇವಲ ತೆರೆ ಮೇಲೆ ಮಾತ್ರ ನಾಯಕರಾಗಿರಲಿಲ್ಲ ಈ ಸಿನಿಮಾವನ್ನ ಜನರಿಗೆ ತಲುಪಿಸೋದಲ್ಲಿ ಕೂಡ ಅವರೇ ನಾಯಕರು ಅಂತ ನನಗೆ ಒಂದು ಜವಾಬ್ದಾರಿನ ಒಬ್ಬ ನಾಯಕ ಹೊತ್ಕೊಳ್ಳೋದಿದೆಯಲ್ಲ ಈ ಸಿನಿಮಾ ನಂದು ಈ ಜನ ಇದನ್ನ ಜನಕ್ಕೆ ತಲುಪಿಸ್ಲೇಬೇಕು ಅಷ್ಟು ಮಾತ್ರ ಅವ್ರ ಹೋರಾಟ ನಿಲ್ಲ ಅಂತ ನನಗನ್ಸುತ್ತೆ ಪ್ರಮೋಷನ್ಗೋಸ್ಕರ ಇವರು ಓಡಾಡಿದ್ದು ಊರು ಊರೆಲ್ಲ ತಿರುಗಾಡಿದ್ದು ದೇವಸ್ಥಾನಗಳಿಗೆ ಹರಕೆ ಕಟ್ಕೊಂಡಿತ್ತು ಅಷ್ಟು ಮಾತ್ರವಲ್ಲದೆ ಮತ್ತೊಂದಿಷ್ಟು ಸವಾಲುಗಳು ಅವ್ರಿಗೆ ಒಡ್ಡತಾನೆ ಇತ್ತು ಥಿಯೇಟರ್ಗಳಲ್ಲಿ ಸಿನಿಮಾ ಸಿಗದೇ ಇದ್ದಿತ್ತು ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ಸಿಗದೆ ಇದ್ದಿತ್ತು ಅಲ್ಲೂ ಕೂಡ ಹೋರಾಡಿ ಈ ಸಿನಿಮಾವನ್ನ ನಿಲ್ಲಿಸಿದ್ರಲ್ಲ ಬಹುವಾಗಿ ಈ ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದ್ದಕ್ಕೆ ನಿರ್ದೇಶಕರಿಗೆ ಅಭಿನಂದನೆಗಳನ್ನು ತಿಳಿಸಬೇಕು ಈ ಸಿನಿಮಾ ಇಪ್ಪತ್ತೈದು ದಿನ ಓದ್ತಾ ಇದಕ್ಕೆ ವಿನೋದ್ ಅವರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ತಿಳಿಸಬೇಕು ಖಂಡಿತವಾಗ್ಲೂ ಇದು ಅವ್ರ ಪ್ರಯತ್ನ ಅಂತ ನಾನು ಅನ್ಕೊಳ್ತೀನಿ ಇನ್ನು ಜನ ತುಂಬಾ ಒಳ್ಳೆಯ ರೀತಿಯಲ್ಲಿ ಈ ಸಿನಿಮಾವನ್ನ ಪ್ರೋತ್ಸಾಹ ಕೊಟ್ಟಿದ್ದಾರೆ ಆಗ್ಲೇ ಹೇಳ್ದಾಗೆ ಹೌದು ನಮ್ಮ ಮನೆಯಲ್ಲಿ ತುಂಬಾ ಶೀಲ್ಡ್ಗಳಿದ್ದಾವೆ ಹೆಮ್ಮೆ ಆಗುತ್ತೆ ಆಗಿನ ಕಾಲದಲ್ಲಿ ನಾವು ಯಾವುದೇ ಒಂದು ಪುಟ್ಟು ಸಿನಿಮಾ ಮಾಡಿ ನನ್ನ ತಾಯಿಲದ ತವರು ಅನ್ನುವಂಥ ಒಂದು ಪುಟ್ಟು ಬಡ್ಜೆಟ್ಟಿನ ಒಂದು ಸಿನಿಮಾವನ್ನು ನೂರು ದಿನ ಆಚರಿಸ್ಕೊಂಡಾಗ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರು ಬಂದಿದ್ರು ಶೀಟ್ ಕೊಡೋಕ್ಕೆ ಈ ಕನ್ನಡ ಸಿನಿಮಾ ಒಂದು ನೂರು ದಿನ ಓಡಿದೆ ಅಂದಮೇಲೆ ನಮ್ಮ ಹೆಮ್ಮೆ ಅಲ್ವಾ ಅಂತ ಅಪ್ಪಾಜಿಯವರೆಲ್ಲ ಬಂದು ನಮ್ಗೆ ಶೀಟ್ ಕೊಡೋರು ಅಂದರೆ ನಾವು ಎಷ್ಟು ಒಳ್ಳೆಯ ದಿನಗಳನ್ನ ನೋಡ್ಕೊಂಡು ಬಂದಿದ್ದೀವಿ ಅಂತ ಆ ದಿನಗಳಲ್ಲಿ ನಾವು ನೂರು ದಿನ ಸಿನ್ಮಾ ಓಡೋದ್ರ ಜೊತೆಗೆ ಅಂಥ ಮೇರು ನಟರು ಬಂದು ನಮಗೆ ಶೀಲ್ಡ್ ಕೊಡೋಂಥ ದಿನಗಳನ್ನ ಯಾವತ್ತಿಗೂ ಇಲ್ಲ ಇವತ್ತಿನ ದಿನಗಳಲ್ಲಿ ಓಡೋದು ಕಡಿಮೆ ಆಗಿದೆ ಇಪ್ಪತ್ತೈದು ವಾರ ಸಿನಿಮಾಗಳೆಲ್ಲ ನಮ್ಮ ನೋಡಿದ್ದೀವಿ ಇವತ್ತು ಇಪ್ಪತ್ತೈದು ದಿನ ಅನ್ನೋದೇ ಇಪ್ಪತ್ತೈದು ವಾರಕ್ಕೆ ಸಮ ಆಗಿ ನಿಂತಿದೆ ಈ ಒಂದು ಸಿನಿಮಾಗೆ ಇಡೀ ಕನ್ನಡದ ಜನತೆ ಕೊಟ್ಟಂತ ಅಭಿಮಾನಕ್ಕೆ ನಾವು ನಿಜವಾಗ್ಲೂ ಚಿರಋಣಿ ಅಂತ ಹೇಳ್ತಾ ಎಲ್ಲರೂ ಕೇಳ್ತಾ ಇದ್ರು ನನ್ನ ಹೌದು ಕಡೆಯೆಲ್ಲ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀರಾ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀರಾ ಅಂತ ನನಗನ್ನಿಸಿತ್ತು ನೆಗೆಟಿವ್ ಕ್ಯಾರೆಕ್ಟರ್ ಮಾತ್ರ ಆದರೆ ಸಿನ್ಮಾದಲ್ಲಿ ಪ್ರಸ್ತುತವಾಗಿ ಉಳ್ಕೊಳ್ಳೋದು ತೆರೆಯ ಮೇಲೆ ವಿಭಿನ್ನವಾದಂಥ ಪಾತ್ರಗಳು ಮಾಡೋದಿದೆಯಲ್ಲ ಅದಕ್ಕಿಂತ ದೊಡ್ಡ ಪಾಸಿಟಿವ್ ರೋಲ್ ಇಲ್ಲ ಅಂತ ನನಗನ್ಸುತ್ತೆ ಸೊ ಆ ಥರದ ನಾನು ಪಾತ್ರ ಕೊಟ್ಟಂತ ಇಡೀ ತಂಡಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ ಅಷ್ಟು ಮಾತ್ರ ಅಲ್ಲ ಈ ಸಿನಿಮಾಗೆ ತುಂಬ ದೊಡ್ಡ ಬೆನ್ನೆಲುಬಾಗಿ ನಿಂತಿದ್ದು ಹಲವಾರು ವಾವ್ ಫ್ಯಾಕ್ಟರ್ ಈ ಸಿನಿಮಾಗಳಲ್ಲಿ ವಿನೋದ್ ಅವರು ತುಂಬಾ ಅಹ್ ವಿಶೇಷವಾಗಿ ಅವ್ರ ತಂದೆ ಪ್ರಭಾಕರ್ ಅನ್ನೋದನ್ನ ಎಲ್ಲಾರು ನಾವ್ ಮರೆಯೋಕ್ ಸಾಧ್ಯ ಇಲ್ಲ ಅವಾಗ ಎಲ್ಲಾ ಜ್ಞಾಪಿಸ್ಕೊಳ್ತಾನೆ ಇರ್ತೀವಿ ಪ್ರತಿ ಫ್ರೇಮ್ ಅಲ್ಲಿ ಆದ್ರೆ ಒಬ್ಬ ಮಗನಾಗಿ ಅವರ ತಂದೆಯನ್ನ ಜ್ಞಾಪಿಸಿದ್ದಿದೆಯಲ್ಲ ಆ ಜವಾಬ್ದಾರಿ ಅವ್ರನ್ನ ಹೊತ್ತಿದ್ದಿದೆಯಲ್ಲ ಅದು ತುಂಬ ವಿಶೇಷವಾಗಿತ್ತು ಈ ಸಿನಿಮಾದಲ್ಲಿ ಒಂದು ಫ್ರೇಮಲ್ಲೂ ಕೂಡ ಅವ್ರ ತಂದೆಯವ್ರು ಬರೋರು ಆ ಆ್ಯಕ್ಟಿಂಗಲ್ಲಿ ಎಮೋಷನ್ ಸೀನ್ಸಲ್ಲಿ ಆ ಫೈಟಲ್ಲೆಲ್ಲ ಅವ್ರಿಗೆ ಜ್ಞಾಪಕ ಬರೋರು ಅಷ್ಟು ತಲ್ಲಿನತೆ ತುಂಬ ವಿಶೇಷವಾಗಿತ್ತು ವಿನೋದ್ ಆ ಪ್ರಭಾಕರ್ ಅವರ ಈ ಒಂದು ಸಿನಿಮಾ ಅದರಲ್ಲಿ ಮಾಲಾಶ್ರೀ ಅವರು ವಾ ಫ್ಯಾಕ್ಟರ್ ಮನ್ ಇಂಟರ್ವ್ಯೂ ಆದಮೇಲೆ ಅವರು ಬಂದಿತ್ತು ಜನ ಅವರನ್ನು ಇಷ್ಟಪಟ್ಟಿದ್ದು ಅದೆಲ್ಲ ತುಂಬಾ ಚೆನ್ನಾಗಿತ್ತು ಆಮೇಲೆ ಒಂದು ತುಂಬ ವಿಶೇಷವಾಗಿ ನಾನು ತಿಳ್ಕೊಂಡ ಹಾಗೆ ನಾನು ಸ್ಮರಿಸ್ಬೇಕಾಗಿದ್ದು ಒಬ್ಬ ನಾಯಕ ನಟ ಈ ಸಿನಿಮಾಗೆ ಒಬ್ಬ ವಿಲ್ಲನ್ ಪಾತ್ರ ಮಾಡಿ ನಾನು ಇದಕ್ಕೆ ಸಾಥ್ ಕೊಡ್ತೀನಿ ಅಂತ ಬಂದಿದ್ರಲ್ಲ ಅವರ ಬಂದ್ರಲ್ಲ ಕಿಟ್ಟಿಸು ಅಲ್ಲ ಅವರೋಟಿಗೆ ಅಲ್ಲ ಸೊಪ್ಪ ತುಂಬ ದೊಡ್ಡದು ಸಪೋರ್ಟ್ ಮಾಡಿದ್ದಾರೆ ಅವರು ಒಬ್ಬ ನಾಯಕ ನೋಡರು ಅವರೆಷ್ಟು ಸಿನಿಮಾಗಳು ನೋಡಿದ್ದೀನಿ ನಾನು ಅವರ ನಟನೆಗೆ ಅಭಿಮಾನಿ ಗೌಡ್ರು ಅನ್ನೋ ಸಿನಿಮಾದಲ್ಲಿ ನಾನು ಅಳಿಯನ್ನು ಪಾತ್ರ ಮಾಡಿದ್ರು ನಾನು ಆಗಲೇ ಹೇಳ್ತಾ ಇದ್ದೆ ನೀನು ತುಂಬ ದೊಡ್ಡ ಕಲಾವಿದರಾಗಿ ಬೆಳಿತೀನಿ ಅಂತ ಅವ್ರ ನಾಯಕರಾದವೂ ಹೇಳಿದ್ದೆ ನಾನು ನಾನು ನಿಮಗೆ ಹೇಳಿದ್ದೆ ನಿಮ್ಮ ಅಭಿಮಾನಕ್ಕೆ ನಿಮ್ಮ ಅಭಿನಯಕ್ಕೆ ನಾನು ಅಭಿಮಾನಿ ಅಂತ ಅಂಥ ಕಲಾವಿದರನ್ನ ಈ ಒಂದು ಸಿನಿಮಾದಲ್ಲಿ ಒಬ್ಬ ವಿಲನ್ ಆಗಿ ನೋಡೋದು ಕೂಡ ತುಂಬ ದೊಡ್ಡ ಸಪೋರ್ಟು ಕಿಟ್ಟಿಯವ್ರ ಕಡೆಯಿಂದಲೂ ಕೂಡ ಸಿಕ್ಕಿತ್ತು ಇನ್ನು ಸೋನಾಲ್ ತುಂಬ ಮುದ್ದಾಗಿ ಆ್ಯಕ್ಟ್ ಮಾಡಿದ್ದಾರೆ ತುಂಬ ಮುದ್ದಾಗಿ ಕಾಣ್ತಾರೆ ನಾನು ತುಂಬ ಕಡೆ ಹೇಳಿದ್ದೀನಿ ಆ ನಾಯಕಿಯರಿಗೆ ಪರದೆ ಮೇಲಿರುವಂಥ ಸ್ಪೇಸ್ ತುಂಬಾ ಕಡಿಮೆ ಆಗಿದೆ ಆ ಸ್ಪೇಸನ್ನು ಕೊಟ್ಟದ್ದು ನಿರ್ದೇಶಕರು ಉಪಯೋಗಿಸ್ಕೊಂಡಿದ್ದು ಸೋನಾಲ್ ಅಂತ ಹೇಳ್ತೀವಿ ಈ ಸಿನಿಮಾಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಬಹುಶಃ ಮಾತಿನಲ್ಲಿ ಬಣ್ಸೋಕ್ ಸಾಧ್ಯನೇ ಇಲ್ಲ ಡೈರೆಕ್ಟ್ರಿಗೆ ಮತ್ತು ವಿನೋದ್ ಅವರಿಗೆ ಈ ಸಿನಿಮಾ ಎಷ್ಟು ಮುಖ್ಯ ಅನ್ನೋದನ್ನ ನಾನು ತುಂಬ ಹತ್ತಿರದಲ್ಲಿ ನೋಡಿದ್ದೀನಿ ಎರಡು ಮೂರು ವರ್ಷದ ಹಿಂದೆ ಈ ಸಿನಿಮಾ ನಾವು ಶುರು ಮಾಡಿದ್ದು ಅಂತ ಅನಿಸುತ್ತೆ ಶೂಟಿಂಗ್ ಸ್ಪಾಟಲ್ಲಿಂದ ಹಿಡಿದು ಶೆಡ್ಯೂಲ್ ಬ್ರೇಕ್ ಆದಾಗ್ಲಿಂದ ಹಿಡಿದು ಪ್ರತಿದಿನ ನಾನು ಶೂಟಿಂಗ್ ಸೀನ್ ಮುಗಿದಾಗ್ಲೂ ಒಂದು ಗಂಟೆ ನಾವ್ ಫೋನಲ್ಲಿ ಮಾತಾಡ್ತಾ ಇದ್ವಿ ಇವತ್ತು ಆ ಸೀನ್ ಅಷ್ಟ ಚೆನ್ನಾಗಿ ಬಂತಮ್ಮ ಇಷ್ಟು ಚೆನ್ನಾಗಿ ಬಂತಮ್ಮ ಅಂತ ಅದಾದ್ಮೇಲೆ ಒಂದು ವರ್ಷ ಎಲ್ಲರೂ ಇರ್ತಾನೆ ಇರಲಿಲ್ಲ ಮತ್ತೆ ಒಂದಿನ ಯಾವ್ದು ಶೂಟಿಂಗ್ ಅಲ್ಲಿ ಹೋದಾಗ ಮತ್ತೆ ಗಂಟೆ ಗಂಟ್ಲೆ ಫೋನಲ್ಲಿ ಮಾತಾಡ್ತಾ ಇದ್ವಿ ಅಂದ್ರೆ ಒಂದು ಒಳ್ಳೆ ಸಿನಿಮಾಗೋಸ್ಕರ ಒಂದು ಒಳ್ಳೆ ಕೆಲಸಕ್ಕೋಸ್ಕರ ಅವರಲ್ಲಿದ್ದಂಥ ತುಡಿತ ಇದೆಯಲ್ಲ ಆ ತುಡಿತನೇ ಅದರ ನಾವು ನಾವಿವತ್ತು ಇಲ್ಲಿ ನಿಂತಿದೀವಿ ಇಪ್ಪತ್ತೈದನೇ ದಿನದ್ದು ಅಂತ ನನಗೆ ಅನ್ಸುತ್ತೆ ಈ ತುಡಿತ ಈ ಪ್ರೀತಿ ಈ ಶ್ರದ್ಧೆ ನಿಮ್ಮನ್ನ ಇನ್ನೂ ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ ವಿನೋದ್ ನೀವು ಆಗಲೇ ಹೇಳ್ತಾ ಇದ್ರಿ ಇಪ್ಪತ್ತ್ ವರ್ಷದ ನನ್ನ ಶ್ರಮ ಅಂತ ನೀವು ಕಣ್ಣಲ್ಲಿ ನೀರು ತುಂಬಿಕೊಳ್ತಾ ಇದ್ರಲ್ಲ ಬಹುಶಃ ಇನ್ನ ಇಪ್ಪತ್ತೈದು ವರ್ಷ ಇನ್ನು ಮುಂದಕ್ಕೆ ನಿಮ್ಮ ಜೀವನದಲ್ಲಿ ಆನಂದ ಭಾಷ ಮಾತ್ರ ಬರಲಿ ಅಂತ ನಾನು ಕಾಲಕ್ಕೆ ಒಳ್ಳೊಳ್ಳೆ ಗಾಯಕರು ಎಲ್ಲ ಬಂದಿಷ್ಟೊತ್ತು ಹಾಡಾಡಿದ್ರು ನಿಮ್ಮೆಲ್ಲರ ಆಶೀರ್ವಾದ ಅಥವಾ ಪ್ರೋತ್ಸಾಹ ನನ್ನಂಥ ಕಲಾವಿದೆ ಮೇಲೂ ಕೂಡ ಯಾವಾಗಲೂ ಇರಲಿ ಅಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಮಾಲಾ ನಾನು ಕಾಯ್ತಾ ಇದ್ದೀನಿ ಆದಷ್ಟು ಬೇಗ ಸಿನಿಮಾ ಮಾಡು ನೀನ್ ಹೆಂಗ್ ಹೇಳ್ತಿವಿ ಹಂಗೆ ನೀನ್ ಹೊಡಿತಾ ಹೆಂಗ್ ಬೇಕೋ ಹಂಗೆ ಬೀಳ್ತಾ ಇರ್ತೀವಿ ಅವ್ರ ಜೊತೆ ನಿಲ್ಲೋದೇ ಒಂದು ಅಂತರ ನಾನ್ ಅವ್ರ ಜೊತೆ ಸಿಂಧೂರ್ ತಿಲ್ಕ ಮಾಡಿದಾಗ ಶಾರ್ಟ್ ಶಾರ್ಟ್ಗಳು ಬಂದಾಗ್ಲೆಲ್ಲ ನಮ್ನೆಲ್ಲ ಅವ್ರ ಕಾಂಬಿನೇಷನ್ ಶಾರ್ಟು ತೆಗಿತಾ ಇರ್ಲಿಲ್ಲ ಯಾಕಂದ್ರೆ ಅವ್ರ ಅಷ್ಟು ಬಿಸಿ ಎರಡು ಫ್ರೇಮಲ್ಲಿ ಆಕ್ಟ್ ಮಾಡ್ಬಿಟ್ಟು ಇನ್ನೊಂದ್ ಸಿನ್ಮಾಗ ಹೊಟ್ಟೋಗ್ಬಿಡೋರು ಇವ್ರು ಹೋದ್ಮೇಲೆ ನಾವು ಆ ಸಿನಿಮಾದಿಲ್ಲ ನಾವು ಒಟ್ಟಿಗೆ ಆಕ್ಟ್ ಮಾಡಿದೀವಿ ಅಂತ ಸಿನ್ಮಾ ನೋಡಿದ್ಮೇಲೆ ಗೊತ್ತಾಗಿ ನನ್ಗೆ ಒತ್ತಿಗೆ <laughs> <laughs> but it's so happy that Kitty also forgave me here because thank you even. I'm uh, I'm the uh, I'm also one of the part. New at party originally. so nice. Thank you so much, sir. Thank you. Thank you.